Hi, welcome back to my new vlog. ನನ್ನ ಹಿಂದಿನ ವ್ಲಾಗಲ್ಲಿ ನಾವು ಕಳಲೆ ತೊಗೊಂಡು ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿದ್ದನ್ನು ತೋರಿಸಿದ್ದೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದು ರೆಸಿಪಿನ ತೋರಿಸ್ತೀನಿ ಅಂತ ನಿಮಗೆಲ್ಲ ಹೇಳಿದ್ದೆ. ಇವತ್ತು ಅಮ್ಮ ರೆಸಿಪಿನ ಮಾಡ್ತಾ ಇದ್ದಾರೆ, ನಿಮ್ಗೆ ಅದನ್ನು ತೋರಿಸ್ತೀನಿ ಬನ್ನಿ ಹೇಗೆ ಮಾಡ್ತಿದ್ದಾರೆ ಅಂತ.
ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸಬ್ರನ್ನ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದಾಗ ಅಪ್ಪ ಮರ್ಗಸಿ ಮಾಡಿಸ್ತಾಯಿದ್ರು. ಮರ್ಗಸಿ ಅಂದರೆ ಯೂಶ್ವಲಿ ತೋಟದಲ್ಲಿ ಮಾಡಿಸ್ತೀವಿ. ಮ ಅಂದರೆ ಕಾಫಿಗೆ ತುಂಬ ನೆರಳು ಬೀಳಬಾರ್ದು ಅಂತ ಈ ಟೈಮಲ್ಲಿ ಮರನೆಲ್ಲ ಕಡಿತಾರೆ. ಅಂದರೆ ಸ್ವಲ್ಪ ತುದಿ ಮಾತ್ರ ಬಿಟ್ಟು ಕೆಳಗಡೆ ಏದನ್ನೆಲ್ಲ ಕಡ್ದು ಹಾಕ್ತಾರೆ ಕೊಂಬೆಗಳನ್ನ. ಇನ್ನು ಮನೆ ಹತ್ರ ಇದ್ದಿದ್ದ ಸ್ವಲ್ಪ ಮರಗಳನ್ನು ಕಡಿತಾಯಿದ್ರು. ತೋಟದಲ್ಲೆಲ್ಲ ಮರ್ಗಸಿ ಆಗಿತ್ತು. ಇನ್ನು ಇವಾಗ ಕಳುಲೆ ನೋಡ್ತಾ ಇದ್ದೀರಲ್ವ, ಇದನ್ನು ನಾವಿಷ್ಟೇ ಇಟ್ಕೊಂಡಿದ್ದು, ಒಂದು ಸಾರಿಗಾಗಷ್ಟು ಇಟ್ಕೊಂಡಿದ್ವಿ. ಅದನ್ನು ನೀರಲ್ಲಿ ನೆನೆಸಿಡ್ಬೇಕಾಗತ್ತೆ. ನಾ ಇದನ್ನು ಅಟ್ಲೀಸ್ಟ್ ಟೂ ಡೇಸ್ ಆದರೂ ನೆನೆಸಿ ಆ ನೀರನ್ನ ತೆಗಿಬೇಕಾಗತ್ತೆ, ಯಾಕೆಂದರೆ ಇಮಿಡಿಯೇಟ್ ಮಾಡೋಕ್ಕಾಗಲ್ಲ ಇದನ್ನು. ಇನ್ನು ಅದನ್ನು ತುಂಬ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ. ಬೇಯಿಸಿ ಆ ನೀರಿನ ಅಂಶ, ಅದು ಬೇಯಿಸಿದ ಏನು ನೀರಿರುತ್ತೆ ಅದನ್ನು ತೆಗಿಬೇಕಾಗತ್ತೆ. ಇನ್ನು ಇದಕ್ಕೆ ಹಲಸಿನ ಬೀಜ, ಅದೇ ನಾನು ಹೇಳ್ದಾಗೆ ಹಲಸಿನ ಗಾಳ ಅಂತ ಏನು ಹೇಳ್ತೀವಿ ನಮ್ಮ ಸೈಡು, ಅದನ್ನು ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ ಅಂತ ಬಿಟ್ಟು ನಮ್ಮ ಸೈಡಿಂದ ಯೂಸ್ ಮಾಡ್ತೀವಿ. ಕಡಲೆಕಾಳು ಕೆಲವ್ರು ಯೂಸ್ ಮಾಡ್ತಾರೆ, ಕಡಲೆಕಾಳು ಕೂಡ ಹಾಕೋಬೋದು ಹಲಸಿನ ಬೀಜ ಇಲ್ಲ ಅನ್ನೋರು. ನಾವು ಯೂಶ್ವಲಿ ಹಲಸಿನ ಬೀಜ ಹಾಕ್ತೀವಿ. ಇನ್ನು ಇದಕ್ಕೆ ಅಮ್ಮ ಮಸಾಲ ರೆಡಿ ಮಾಡ್ತಾಯಿದ್ದಾರೆ. ಕಾಯಿ ಹಾಕ್ಕೊಂಡ್ರು, ಇವಾಗ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದಾರೆ. ಇವಾಗ ಏನು ನೋಡ್ತಾ ಇದ್ದೀರಾ, ಅಮ್ಮ ಕಟ್ ಮಾಡ್ತಾ ಇದ್ದಾರಲ್ವ, ಅದನ್ನು ಕುಡ್ಲು ಅಂತ ಕರಿತೀವಿ. ಅಮ್ಮ ಯೂಶ್ವಲಿ ಅದರಲ್ಲೇ ಕಟ್ ಮಾಡೋದು, ನಾವೇನಾದರೂ ಮನೆಗೆ ಬಂದರೆ ಅಷ್ಟೇ ಚಾಕು ಯೂಸ್ ಮಾಡ್ತೀವಿ. ಇನ್ನು ಇದಕ್ಕೆ ಅರಿಶಿನ ಆ್ಯಡ್ ಮಾಡ್ತಾ ಇದ್ದಾರೆ. ಅರಿಶಿನ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಪುಡಿನ ಆ್ಯಡ್ ಮಾಡ್ತಾಯಿದ್ದೀವಿ. ಇನ್ನು ಇದಕ್ಕೆ ಖಾರ ಪುಡಿ ಕೂಡ ಹಾಕೋಬೇಕಾಗತ್ತೆ. ಖಾರ ಅದು ನಿಮಗೆ ಎಷ್ಟು ಬೇಕಾಗತ್ತೆ ಅಷ್ಟು ಖಾರ ಹಾಕ್ಕೊಂಡ್ರೆ ಬೆಟರು. ಅಂದರೆ ಕೆಲವರು ಖಾರನ ಜಾಸ್ತಿ ಹಾಕೋತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆದರೆ ಇದಕ್ಕೆ ಸ್ವಲ್ಪ ಖಾರ ಕಡಿಮೆ ಇದ್ರೇ ಒಳ್ಳೆಯದು ಅಂತ ಅನಿಸುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಖಾರ ಪುಡಿ ಎಲ್ಲ ಹಾಕ್ಕೊಂಡು ಚೆಂದ ನುಣ್ಣಗೆ ರುಬ್ಕೊಂಡಿದ್ದಾರೆ. ರುಬ್ಕೊಂಡು ಇವಾಗ ಇದಕ್ಕೆ ಕಳಲೆಗೆ ಆ್ಯಡ್ ಮಾಡ್ತಾಯಿದ್ದಾರೆ. ಅದು ಕೂಡ ಚೆಂದ ಬೆಂದಿದೆ. ಹಲಸಿನ ಬೀಜನ ಫಸ್ಟೇ ಕಳುಲೆ ಜೊತೆಗೆ ಹಾಕೊಬಾರ್ದು, ಯಾಕಂದರೆ ಕಳುಲೆನ ತುಂಬ ಹೊತ್ತು ನಾವು ಬೇಯಿಸೋದ್ರಿಂದ ಹಲಸಿನ ಬೀಜ ಫುಲ್ ಎಲ್ಲ ಮೆತ್ತ ಆಗಿಬಿಡತ್ತೆ. ಹಾಗಾಗಿ ಫಸ್ಟು ಕಳಲೆನ ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಹಲಸಿನ ಬೀಜನ ಬೇಯಿಸ್ಕೋಬೇಕಾಗತ್ತೆ. ಆಮೇಲೆ ಈ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀವಿ. ಇವಾಗ ಇದು ಚಂದ ಕುದಿ ಬಂದರೆ ಇದು ರೆಡಿ ಆಗತ್ತೆ, ಇಷ್ಟೇ. ಇದು ಕಳುಲ ಆ್ಯಕ್ಚುಲಿ ತುಂಬಾ ಒಳ್ಳೆಯದು, ತುಂಬಾ ವಿಟಮಿನ್ಸ್ ಇದೆ ಇದರಲ್ಲಿ. ಇದು ಯೂಶ್ವಲಿ ಈ ಕೆರೆ ಬದೀಲಿ, ಹಳ್ಳದ ಬದೀಲಿ ಬಳ್ ಬೆಳ್ಕೊಂಡಿರತ್ತೆ. ಇದನ್ನು ವಾಟೆ ಕಳಲೆ ಅಂತ ಕರಿತೀವಿ. ಇದು ಬಿದಿರು ಕಳಲೆ ಅಲ್ಲ ಆ್ಯಕ್ಚುಲಿ, ಇದು ವಾಟೆ ಇದು. ಹಾಗಾಗಿ ತುಂಬ ಸಣ್ಣ ಇರುತ್ತೆ. ಬಿದಿರು ಕಳಲೆ ಅಂದರೆ ಸ್ವಲ್ಪ ದೊಡ್ಡ ಬರುತ್ತೆ. ಇದನ್ನು ವಾಟೆ ಕಳಲೆ ಆಗಿರೋದ್ರಿಂದ ತುಂಬ ಚಿಕ್ಕ ಇರುತ್ತೆ. ಅದ್ರ ತಿರುಳು ಮಾತ್ರ ತೆಗಿತೀವಿ ಅಷ್ಟೇ.
ನಾವು ಕ್ಲೀನ್ ಮಾಡುವಾಗ ನೋಡಿರ್ಬೋದು ನೀವು, ಅದು ತುಂಬ ಅನಿಸಿರ್ಬೋದು ನಿಮಗೆ, ಬಟ್ ಅದ್ರಲ್ಲಿ ಸಿಕ್ಕೋದು ಸ್ವಲ್ಪ ಅಷ್ಟೇ, ಯಾಕಂದರೆ ಅದು ತಿಳು ಮಾತ್ರ ತೆಗಿಯೋದ್ರಿಂದ. ಇನ್ನು ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಒಗ್ಗರಣೆ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಒಗ್ಗರಣೆಗೆ ಅಮ್ಮ ರೆಡಿ ಮಾಡ್ತಾಯಿದ್ದಾರೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಚೆಂದ ಕಾಯ್ದಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊತಾರೆ. ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿ ಅದಕ್ಕೆ ಬೆಳ್ಳುಳ್ಳಿ ಏನೆಲ್ಲ ಸುಲ್ಕೊಂಡಿದ್ವಿ, ಜಜ್ಕೊಂಡಿದ್ವಿ ಅದನ್ನು ಹಾಕೋತಾ ಇದ್ದೀವಿ. ಸಕ್ಕ ಟೇಸ್ಟಾಗಿರುತ್ತೆ ಅದು. ನೀವು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಅಂತೂ ತುಂಬಾ ಟೇಸ್ಟ್ ಇರುತ್ತೆ. ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಈಗ ಸಾರಿಗೆ ಆ ಒಗ್ಗರಣೆನ ಆ್ಯಡ್ ಮಾಡ್ತೀವಿ. ಕಳಲೆ ಆ್ಯಕ್ಚುಲಿ ಮಳ ಮಲೆನಾಡಲ್ಲಿ ಮತ್ತು ಈ ದಕ್ಷಿಣ ಕನ್ನಡ ಅಂದರೆ ಮಂಗಳೂರು ಸೈಡಲ್ಲಿ ಹೆಚ್ಚಾಗಿ ಸಿಗುತ್ತೆ ಇದು. ಇದು ಎಲ್ಲ ಸೀಸನ್ನಲ್ಲೂ ಸಿಗಲ್ಲ, ಮಳೆಗಾಲ ಶುರುವಾಗೋ ಟೈಮಲ್ಲಿ ಮಾತ್ರ ಸಿಗೋದು. ಇವಾಗೆಲ್ಲ ಇನ್ನು ಜೂನ್ ಜುಲೈ ಹಾಗೆ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ವ, ಈ ಟೈಮಲ್ಲಿ ಇದು ಚಿಗುರು ಬರುತ್ತೆ. ಹಾಗಾಗಿ ಆ ಚಿಗುರು ಎಳೆ ಕಳಲೆನ ನಾವು ತಿನ್ನೋದ್ರಿಂದ ಈ ಟೈಮಲ್ಲಿ ಮಾತ್ರ ಸಿಗುತ್ತೆ, ವರ್ಷಕ್ಕೊಮ್ಮೆ ಮಾತ್ರ ಸಿಗೋವಂಥದ್ದು ಇದು. ಇದು ತಿಂದರೆ ತುಂಬಾ ಬೆನಿಫಿಟ್ಸ್ ಇದೆ, ಹೃದಯಕ್ಕೆ ತುಂಬಾ ಒಳ್ಳೆಯದು, ಹಾಗೆ ಚರ್ಮದ ಸಮಸ್ಯೆಗೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಬಾಡಿಯ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ಇದು ನಮ್ಮನೇಲಿ ಎಲ್ರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾರೂ ತಿನ್ನಲ್ಲ ಅನ್ನೋರೇ ಇಲ್ಲ, ಎಲ್ರಿಗೂ ತುಂಬಾ ಇಷ್ಟ. ಇದು ಆ್ಯಕ್ಚುಲಿ ಅತಿ ಆದರೆ ಅಮೃತನೂ ವಿಷ ಅನ್ನೋ ಹಾಗೆ ತುಂಬಾ ತಿನ್ನಬಾರ್ದು, ಏನೋ ಒನ್ ಟೈಮ್ ತಿನ್ಬೋದು ಅಷ್ಟೇ. ಯಾಕಂದರೆ ಇದು ಸ್ವಲ್ಪ ಬಾಡಿಗೆ ಹೀಟ್ ಕೂಡ, ತುಂಬ ಹೀಟ್ ಇದ್ದವರು ತಿಂದರೆ ಅಂತೂ ಹೆವಿ ಹೀಟ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒನ್ ಟೈಮ್ ತಿನ್ನೋಕ್ಕೇನು ಪ್ರಾಬ್ಲಮ್ ಇಲ್ಲ. ಇನ್ನು ಇದಕ್ಕೆ ಅಕ್ಕಿ ರೊಟ್ಟಿ ಮಾಡಿಕೊಂಡ್ರೆ ಅಂತೂ ಸಖತ್ತಾಗಿರುತ್ತೆ. ಇನ್ನು ನಮ್ಮ ಚಿಕ್ಕಮಂಗ್ಳೂರು ಭಾಗದಲ್ಲಿ ಯೂಶ್ವಲಿ ನಾವು ಸ್ವಲ್ಪ ಅಕ್ಕಿ ರೊಟ್ಟಿನ ಜಾಸ್ತಿ ಮಾಡ್ತೀವಿ ಬ್ರೇಕ್ಫಾಸ್ಟಿಗೆಲ್ಲ. ಹಾಗಾಗಿ ಇದ್ರ ಜೊತೆಗೂ ಅಕ್ಕಿ ರೊಟ್ಟಿ ಇದ್ದರೆ ಸಖತ್ತಾಗಿರುತ್ತೆ. ಅದರಲ್ಲೂ ಸ್ಪೆಷಲ್ ಅಡುಗೆಗಳು ಅಂದು ಮಾಡಿದಾಗ ಒಂದು ಸ್ವಲ್ಪ ಬೇಗ ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ. ಹಾಗಾಗಿ ಅಮ್ಮ ಅಡುಗೆ ಮಾಡಿದ ತಕ್ಷಣವೇ ಹೋಗಿ ರೊಟ್ಟಿ ಹಾಕ್ಕೊಂಡು ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಇದು ಏಕಾಕ್ಷಿಗೆ ಅಷ್ಟು ಇಷ್ಟ ಆಗಲ್ಲ, ಅವನು ಒಳ್ಳೇದು ಯಾವುದು ತಿನ್ನಲ್ಲ. ಅದೇ ಕೆಟ್ಟದ್ದು ಯಾವ್ದಾದ್ರು ಜಂಕ್ ಫುಡ್ ಕೊಡಿಬೇಕಾದ್ರೆ ಚೆನ್ನಾಗಿ ತಿಂತಾನೆ, ಒಳ್ಳೇದು ಯಾವುದು ಅವನಿಗೆ ಸೇರಲ್ಲ. ತರಕಾರಿಗಳಾಗಿರ್ಬೋದು ಯಾವುದೂ ತಿನ್ನಲ್ಲ. ಈ ಮಕ್ಕಳೇ ಹಾಗೇನೋ ಅಥವಾ ಇವನೇ ಹಿಂಗೇನೋ ಗೊತ್ತಿಲ್ಲ. ಇನ್ನು ಗೊಂಬೆ ಆಟಾಡೋಕ್ಕೆ ಅಂತ ಕೊಟ್ಟರೆ ಅದನ್ನು ಸ್ವಲ್ಪ ಎಲ್ಲ ತಲೆಗಿಲೆ ಎಲ್ಲ ಮುರಿದು ಕಿತಾಪತಿ ಮಾಡ್ಕೊಬಂದು ನನ್ನ ಹತ್ರ ತೋರಿಸ್ತಾ ಇದ್ದ, ನೋಡಿ ಹೇಗೆ ಕಂಪ್ಲೇಂಟ್ ಮಾಡ್ತಾನೆ ಅಂತ.
ಇಲ್ಲಿ ಒಂದು ಹುಡುಗ ಹುಡುಗಿ ಇದ್ದರು, ಅದನ್ನು ಮುರಿದ್ಬಿಟ್ಟು ಎತ್ಕೊಬಂದಿದ್ದಾನೆ ನೋಡಿ. ಇಲ್ಲಿ ತಲೆನ ಜಜ್ಜಿ ಹೊಡೆದು ಕಳ್ಳನ್ ಥರ ಪೋಸ್ ಕೊಡ್ತಾ ಇದ್ದಾನೆ. ಯಾಕೆ ಮುರಿದೆ? ಗೊಂಬೆ ಎಷ್ಟು ಚೆನ್ನಾಗಿತ್ತು ಪಾಪ ಹುಡುಗ ಹುಡುಗಿ, ಯಾಕೆ ಮುರಿದೆ? ಹಾಂ, ಮುರಿದಾಕ್ಬಿಟ್ಟು ಡ್ರಾಮಾ ಆಡ್ತೀಯಾ? ಹಾಂ, ಬೇಕಾದೆ ಬೇಕಾದೆ ಕೈ ನಿಲ್ಲಲ್ಲ, ಕಿತಾಪತಿ ಆಗಿದೆಯಲ್ಲ. ಓಹೋ,
Bye.
ಎಲ್ಲಿಗೆ ಹೋಗೋಣಮ್ಮ?
ಚಿಕನ್.
ಹೇಳ ಮತ್ತೆ.
ಚಿಕನ್ ಆಚೆ.
ಹೇಳ ಮೇಲೆ ಕರ್ಕೊಂಡು ಹೋಗತ್ತಜ್ಜಿ.
그거는
ಹೋಗ್ತೀಯ ಆಚೆ?
그치
ಏನಕ್ಕೆ ಆಚೆ?
엄마 이거
ಏನಕ್ಕೆ?
나치.
ಸೈಕಲ್ ಹೊಡಿಬೇಕಾ?
시간은
ಹೇಳು ಅಜ್ಜಿಗೆ ಹೇಳು.
이제
ಅಜ್ಜಿ ಆಚೆ ಕರ್ಕೊಂಡು ಹೋಗೋನು.
ಚಿಕನ್ ಚಿಕನ್
ಹೇಳು ಅಜ್ಜಿ ಕರ್ಕೊಂಡು ಹೋಗು.
ಚಿಕನ್.
ಅಜ್ಜಿ ಬಾ ಅನ್ನು. ಅಜ್ಜಿ ಬಾ ಹೋಗೋಣ ಅನ್ನು.
ಏಕಾಕ್ಷಿಗೆ ಮಧ್ಯಾಹ್ನ ಸ್ವಲ್ಪ ಮಲ್ಗೋದನ್ನ ಅಭ್ಯಾಸ ಮಾಡಿದ್ದೀನಿ. ಮುಂಚೆ ಎಲ್ಲ ಮಲಗ್ತಾನೆ ಇರಲಿಲ್ಲ, ಹಗಲು ಮಲಗ್ತಾ ಇರಲಿಲ್ಲ, ರಾತ್ರಿನೂ ಮಲಗ್ತಾ ಇರಲಿಲ್ಲ, ಆ ಥರ ಮಾಡೋನು. ಇವಾಗ ಅಟ್ಲೀಸ್ಟ್ ಸ್ವಲ್ಪ ರಾತ್ರಿ ಮಲ್ಕೊತಾನೆ. ಇನ್ನು ಹಗಲು ಕೂಡ ಒನ್ ಅವರ್ ಮಲಗ್ಸೋದನ್ನು ಅಭ್ಯಾಸ ಮಾಡಿದ್ದೀನಿ. ನಾನು ಅವನ ಜೊತೆಗೆ ಮಲ್ಕೊಂಡ್ರೆ ಅವನು ಕೂಡ ಮಲಗ್ತಾನೆ. ಅಮ್ಮ ಮಲಗಿದ್ದವನ್ನ ಬಂದುಬಿಟ್ಟು ಎಬ್ಬಿಸ್ತಾ ಇದ್ದಾರೆ, ಬಾ ಸೈಕಲ್ ಹೊಡಿಯೋಕೆ ಹೋಗೋಣ ಅಂತ. ಅವನು ಪಾಪ ಮಲ್ಕೊಂಡಿದ್ದವನು ಎದ್ದು ಅಮ್ಮನ ಎಳ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ಅಮ್ಮಂಗೆ ಹಗಲಿಡೀ ಮನೇಲಿ ಇದ್ದು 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 ಬೋರ್ ಆಗಿರುತ್ತಲ್ವ, ಅದಕ್ಕೆ ಸೈಕಲ್ ಹೊಡ್ಯೋಣ ಬಾ ಅಂತ ಇವನ್ನ ಕರ್ಕೊಂಡು ಹೋಗೋದು. ಅಲ್ಲಿ ದಾರಿಲೆಲ್ಲ ಇವನು ಎಲ್ರಿಗೂ ಒಂದಷ್ಟು ಮನೆಗಳು ಸಿಗತ್ತೆ, ಎಲ್ರಿಗೂ ಹಾಯ್ ಬಾಯ್ ಅಂದ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ ಯಾವ್ದಾದ್ರು ಮನೆ ಒಳಗಡೆ ಹೋಗ್ಬಿಡೋದು ಇಬ್ರು, ಅಜ್ಜಿ ಮೊಮ್ಮಗ ಹೋಗಿ ಒನ್ ಅವರ್ ಮಾತಾಡಿಕೊಂಡು ಅವ್ರ ಮನೇಲೆಲ್ಲ ಟೈಮ್ ಪಾಸ್ ಮಾಡ್ಕೊಂಡು ಹರಟೆ ಹೊಡಿಬೋದು ಅಂತ ಹೋಗೋದು. ನಮ್ಮೂರಿಗೆ ಮಳೆ ಬರ್ದಲೇ ತುಂಬಾ ಟೈಮ್ ಆಯಿತು, ಆಲ್ಮೋಸ್ಟ್ ಒನ್ ಮಂತೇ ಆಯಿತು ಮಳೆನೇ ಬರ್ತಾ ಇಲ್ಲ. ಆ್ಯಕ್ಚುಲಿ ಈ ಟೈಮಲ್ಲಿ ಮಳೆ ಬೇಕು, ಯಾಕಂದರೆ ಮೆಣಸಿಗೆ ತುಂಬಾ ಒಳ್ಳೆಯದು. ನೋಡ್ಬೋದು ನೀವು ಆಲ್ರೆಡಿ ಎಲ್ಲ ಗೊನೆ ಎಲ್ಲ ಕೆಂಪಾಗೋಗಿದೆ. ಈ ಥರ ಕೆಂಪಾಗಿರೋದು ಉಳಿಯಲ್ಲ ಅಂತ ಹೇಳ್ತಾರೆ, ಅಂದರೆ ಒಣಗಿ ಬಿದ್ದೋಗತ್ತೆ ಅಂತ. ಅದೇ ಮಳೆಗೋಸ್ಕರ ಕಾಯ್ತಾ ಇದ್ದೀವಿ, ಬಟ್ ಮಳೆ ಬರ್ತಾ ಇಲ್ಲ. ಎಲ್ಲ ಕಡೆ ಮಳೆ ಬರ್ತಾ ಇದೆ ನಮ್ಮ ಸುತ್ತಮುತ್ತ ಇರೋ ಕೆಲವೊಂದು ಊರುಗಳಲ್ಲೆಲ್ಲ, ಬಟ್ ನಮ್ಮೂರಿಗೆ ಮಳೆ ಬೀಳ್ತಾ ಇಲ್ಲ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಜೀರಿಗೆ ಮೆಣಸಿನ ಗಿಡ. ಇದು ನಾನು ತುಂಬ ಕುಕ್ಕಿಂಗ್ ವ್ಲಾಗಲ್ಲಿ ಈ ಮೆಣಸಿಕಾಯಿನ ಅಡುಗೆಗೆ ಯೂಸ್ ಮಾಡಿದ್ದೀನಿ. ಇದ್ರ ಗಿಡ ನೋಡಿ ಹೀಗಿರತ್ತೆ. ಇನ್ನು ಇಲ್ಲಿ ಅಪ್ಪ ಒಂದಷ್ಟು ಕಾಫಿ ಗಿಡನ ಬುಟ್ಟಿ ಮಾಡಿ ನಿಲ್ಲಿಸಿದ್ದಾರೆ, ಹೋಗಿರೋ ಜಾಗಕ್ಕೆಲ್ಲ ಹಾಕಕ್ಕೆ ಬೇಕು ಅಂತ. ಸೈಕಲ್ ಹೊಡ್ಕೊಂಡು ಅಮ್ಮ ಮತ್ತು ನನ್ನ ಮಗ ವಾಪಸ್ ಬಂದರು. ವಾಪಸ್ ಬರ್ತಾ ಒಂದಷ್ಟು ಸೀಬೆಹಣ್ಣು ತೊಗೊಬಂದಿದ್ರು, ಒಬ್ಬರು ಆಂಟಿ ಕೊಟ್ಟು ಕಳಿಸಿದ್ರು. ಅದನ್ನು ತಿಂದಾಯಿತು. ತಿಂದಾದಮೇಲೆ ನಮ್ಮ ಚಿಕ್ಕಪ್ಪ ಬಂದುಬಿಟ್ಟು ಹರವೆ ಸೊಪ್ಪನ್ನು ಕೊಟ್ಟರು. ಇದು ಕೂಡ ಬೆಳೆದಿರೋದೇನೆ. ಹಳ್ಳಿ ಕಡೆ ಯೂಶ್ವಲಿ ಆರ್ಗ್ಯಾನಿಕ್ಕಾಗಿ ತಿನ್ನೋಕ್ಕೆ ತುಂಬಾ ಸಿಗತ್ತೆ ಅಂತಲೇ ಹೇಳ್ಬೋದು. ಇದನ್ನು ತೊಗೊಬಂದು ಕೊಟ್ಟರು, ಅದನ್ನೆಲ್ಲ ಅಮ್ಮ ಕ್ಲೀನ್ ಮಾಡಿ ಇಡ್ತಾಯಿದ್ರು. ಇನ್ನು ಈ ಹಲಸಿನ ಹಣ್ಣನ್ನ ನೋಡ್ತಾ ಇದ್ದೀರಲ್ವ, ಇದು ಬಿಳುವ ಅಂತ ಕರಿತೀವಿ. ಇದು ಹೆಂಗೆ ಅಂದರೆ ಈಗ ಮುದ್ದೆ ತಿಂದಂಗೆ ಗುಳುಗುಳು ಅಂತ ನುಂಗ್ಬೇಕಾಗತ್ತೆ, ಅಗಿಯೋಕ್ಕಾಗಲ್ಲ. ಬಕ್ಕೆ ಅನ್ನೋದು ಈಗ ಪೇಟೆಲೆಲ್ಲ ಸಿಗುತ್ತಲ್ವ, ಅದನ್ನು ಬಕ್ಕೆ ಅಂತ ಕರಿತೀವಿ. ಅದನ್ನಾದರೆ ಹಾಗೆ ತಿಂದ್ಬಿಡ್ಬೋದು, ಬಟ್ ಇದನ್ನು ಹಂಗೆ ತಿನ್ನೋಕ್ಕಾಗಲ್ಲ. ನೋಡಿ ನೀವೇ ಗೊತ್ತಾಗತ್ತೆ, ಫುಲ್ಲು ಮೆತ್ತ ಇರುತ್ತೆ ಇದು.
ಬಟ್ ಸಖತ್ ಟೇಸ್ಟಾಗಿರುತ್ತೆ ಮಾತ್ರ. ಇದರಲ್ಲಿ ಹಣ್ಣಿಟ್ಟಂತ ಕೂಡ ಮಾಡ್ತೀವಿ ನಮ್ಮ ಸೈಡಲ್ಲಿ. ಏಕಾಕ್ಷಿಗೆ ಯೂಶ್ವಲಿ ಸಂಜೆ ಸ್ನಾನ ಮಾಡಿಸ್ತೀವಿ, ಯಾಕಂದರೆ ಹಗ್ಲಿಡೀ ಮಣ್ಣಲ್ಲಿ ಆಟ ಆಡಿರ್ತಾನೆ, ಕುಣ್ದಿರ್ತಾನೆ ಅಂತ. ಹಾಗಾಗಿ ಸ್ನಾನ ಮಾಡಿಸ್ಕೊಂಡು ಬಂದೆ. ನಮ್ಮನೆ ಹತ್ರ ಸಂಜೆ ಡೈಲಿ ಈವ್ನಿಂಗ್ ಪಿಕಾಕ್ ಬರುತ್ತೆ ಅಂತ ಹೇಳಿದ್ದೆ ನಾನು ಲಾಸ್ಟ್ ವ್ಲಾಗಲ್ಲಿ. ಇವತ್ತು ಕೂಡ ಪಿಕಾಕ್ ಬಂದಿತ್ತು. ಅದನ್ನು ನೋಡಿಬಿಟ್ಟು ಫುಲ್ ಖುಷೀಲಿ ನೋಡ್ತಾ ಇದ್ದ.
Wow, peacock!
What, what, maybe? Peacock. Peacock. Wow, peacock.
Wow, peacock!
Go.
ಅಕ್ಕಿ ತಿನ್ನು, ಅಕ್ಕಿ ತಿನ್ನು.
Papa, kiss Ah! Mama.
ಸಾಕು ಬಾ, ಬಟ್ಟೆ ಹಾಕೊಳ್ಳಿ ಬನ್ನಿ, ಬಟ್ಟೆ ಹಾಕೊಳ್ಳಿ ಬನ್ನಿ, ಸಾಕು ಸಾಕು ಬಾ ಮಗ್ನೆ, ಬಾ ಬೇಗ ಬಟ್ಟೆ ಹಾಕು ಬಾ.
Ah. Peacock, peacock. Peacock.
ಎಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.